ಮತ್ತು ಅವ್ರು ಬಡ್ಜೆಟ್ ಅನೌನ್ಸ್ ಮಾಡಿದ್ದಾರೆ ನಾವು ಮಾಡ್ತೀವಿ ಅಂತೇಳಿ. ಬಟ್ ಇನ್ನು ಯಾವಾಗ ಮಾಡಿ? ಒಂದು ವರ್ಷ ಆಗೋಯ್ತು, ಒಂದೂವರೆ ವರ್ಷ ಆಗೋಯ್ತು. ಯಾವಾಗ ಮಾಡ್ತೀರಾ, ಯಾವಾಗ ಹೆಂಗ್ ಮಾಡ್ತೀರಾ ಅನ್ನೋದ್ರ ಬಗ್ಗೆ ಉತ್ತರ ಇಲ್ಲ, ಸರ್ಕಾರದ ಉತ್ತರ ಇಲ್ಲ.
ಈಗ ಸಿದ್ದರಾಮಯ್ಯ ಅವ್ರನ್ನ ನೇರವಾಗಿ ಇದರಲ್ಲಿ ಆರೋಪಿ ಮಾಡ್ತೀರಾ ಅಥವಾ ಮಂತ್ರಿಗಳಿಗೆ ಏನಾದ್ರು ಹೇಳೋದು ಇಷ್ಟಪಡ್ತೀರಾ?
ಸರ್, ಎರಡನ್ನೂ ಮಾಡ್ತೀವಿ. ಈಗ ಮಂತ್ರಿಗಳು ಆಯಾ ಇಲಾಖೆಯಲ್ಲಿ ಜವಾಬ್ದಾರಸ್ಥರಿದ್ದಾರೆ, ಅವರು ಕನ್ಸರ್ನ್ ತಗೊಂಡು ಮಾಡಬೇಕು. ಜೊತೆಗೆ ಅಧಿಕಾರ ಸರ್ಕಾರದ ಮುಖ್ಯಸ್ಥರಾಗಿರ್ತಕ್ಕಂಥ ಸಿದ್ದರಾಮಯ್ಯನವರಿಗೆ ಪೌರ ಕಾರ್ಮಿಕರ ವಿಷಯವಾಗಿ ಎಲ್ಲನೂ ಗೊತ್ತಿದೆ ಅವ್ರಿಗೆ. ಆಮೇಲೆ ಅನೇಕ ಸರಿ ಅವ್ರ ಜೊತೆಗೆ ಚರ್ಚೆ ಮಾಡಿದ್ವಿ. ಬಟ್ ಈಗ ಯಾಕೆ ಸುಮ್ಮನೆ ಇರೋದು, ಈಗ ಯಾಕೆ ಮೌನ ವಹಿಸ್ತಾ ಇರೋದು? ನೀವು ಮಾತು ಕೊಟ್ಟಿದ್ರಿ, ಅಧಿಕೃತ ಘೋಷಣೆ ಮಾಡಿದ್ರಿ, ಪ್ರಕ್ರಿಯೆ ಸ್ಟಾರ್ಟ್ ಆಗಿಲ್ಲ.
ಬೈರತಿ ಸುರೇಶ್ ಅವ್ರ ಹೆಸರು ಹೇಳಿದ್ರಿ, ಅವ್ರ ಪಾತ್ರ ಎಷ್ಟಿದೆ ಇದರಲ್ಲಿ?
ಸರ್, ಬೈರತಿ ಸುರೇಶ್ ಅವರ ಪಾತ್ರ ಹೇಳೋದಂತಂದ್ರೆ ಇದುವರೆಗೂ ಆ ಸಚಿವರಿಗೆ ಇದ್ರ ಬಗ್ಗೆ ಅರ್ಥನೇ ಆಗಿಲ್ಲ, ಆಕ್ಚುಲಿ ಕನ್ಸರ್ನು ಇಲ್ಲ, ಅರ್ಥನೂ ಆಗಿಲ್ಲ, ಅವ್ರು ಏನು ಮಾತಾಡ್ತಾನೆ ಇಲ್ಲ ಆಕ್ಚುಲಿ. ಇನ್ಕ್ಲೂಡಿಂಗ್ ಅವರು ರಹೀಂ ಖಾನ್ ಅವರು, ಪೌರಾಡಳಿತ ಸಚಿವರು.
ಯಾಕೆ ಎಕ್ಸ್ಪೀರಿಯನ್ಸ್ ಇಲ್ವಾ ಬೈರತಿ ಸುರೇಶ್ ಅವ್ರಿಗೆ?
ಮೋಸ್ಟ್ಲಿ ನೀವು ಅಂದಂಗೆ ಅದೇ ಇರಬೇಕು. ಯಾಕಂದ್ರೆ ನಾವೆಲ್ಲ ಈಗ ನಮ್ಮಲ್ಲಿ ಬರವಣಿಗೆಗಳಲ್ಲಿ ಕೊಟ್ಟಿರ್ತಕ್ಕಂಥವು, see, National Law School of University ಅಧ್ಯಯನಗಳು, ಇದೇ ಚಂದ್ರಶೇಖರ್ ಕಮಿಟಿ ಅಧ್ಯಯನಗಳು, IPD Salappa committee report ಎಲ್ಲವೂ ಸರ್ಕಾರದಲ್ಲಿದ್ದಾವೆ. ಬಟ್ ಇನ್ನೂ ಅವ್ರಿಗೆ ಅರ್ಥ ಆಗಿಲ್ಲ ಅಂತಂದ್ರೆ ಅವರು ಇಲಾಖೆನ ಹೆಂಗ್ ನಡೆಸ್ತಾರೆ ಅನ್ನೋದೇ ಪ್ರಶ್ನೆ ಇವಾಗ.